ಅಳಬೇಡ ಕಂದ, ಅಳಬೇಡ.
ಅಲ್ಬೇಡ ಕಂದ, ಅಲ್ಬೇಡ.
ಯಾಕಮ್ಮ?
ಯಾಕಂದ್ರೆ ಅಂದ್ರೆ ಅಳುತ್ತೆ ನೀನು ಅಂತ. ಯಾಕೆ? ಯಾಕೆ ನಿಂಗೆಲ್ಲ ಯಾಕೆ?
ಹಾ.
ಬೆಂಗಳೂರಿಗೆ ಹೋದ್ರೆ ಇನ್ನು ಬರೋದೇ ಇಲ್ಲ ಅನ್ನೋ ಥರ ಹೇಳ್ತಾವ್ರೆ. ಅಲ್ಲ, ಅಲ್ಲ, ಅಲ್ಲ.
ಚೆನ್ನ.
ಅರ್ಧ ಗಂಟೆಗೆ ಬರ್ಬೋದು.
ಆದ್ರೂ ದಿನ ಇರಲ್ವಲ್ಲ.
ದಿನ ಇರಲ್ಲ ಅಂತಳಂತಂದ್ರೆ.
ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my vlog. ಇದೊಂದು ತುಂಬ ಎಮೋಷ್ನಲ್ ವ್ಲಾಗ್ ಆಗಿರುತ್ತೆ, because after so very long time ನಾನು ನಮ್ಮಮ್ಮನ ಮನೆಯಿಂದ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಈ ಒಂದು ಹೆಣ್ಮಕ್ಳಿಗೆ 6 ತಿಂಗಳು ಒಂದು ವರ್ಷ ಇರೋವಂಥ ಒಂದು ಅವಕಾಶ ಮದುವೆ ಆದಮೇಲೆ ಸಿಗೋದು ಬಾಣಂತನದಲ್ಲಿ ಮಾತ್ರ ಅನಿಸುತ್ತೆ. ಸೊ ನನ್ನ ಬಾಣಂತನ 6 ಮಂತ್ಸ್ ಕಂಪ್ಲೀಟ್ ಆಯಿತು ಎರಡನೇ ಮಗುಗೆ. ಸೊ ಸಾಕು, ಇನ್ನೇನು ನನ್ನ ದೊಡ್ಡ ಮಗಳಿಗೆ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಇಲ್ಲೇ ಇದ್ದರೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಹೊರಡ್ತೀನಿ ಅಂತ ಅಂದೆ. ಅದಕ್ಕೆ ಅಮ್ಮ ಪಾಪುಗೆ ಏನಾದರೂ ತಗೋ, ಏನಾದರೂ ತಗೋ ಅಂತ ಇದ್ದರು. ಅದಕ್ಕೆ ಕಾಲಿಗೆ ಮತ್ತು ಕೈಗೆ ಏನಾದರೂ ತಗೋ ಅಂತ ಅಂತ ಇದ್ದರು. ನನ್ನ ಕೈಗೇನು ಬೇಡ, ದೊಡ್ಡ ಮಗಳಿಗೆ ಏನು ಕೊಡಿಸಿದ್ವಿ ಅಲ್ವಾ, ಅದೇ ಇದ್ದಾವೆ, ಇನ್ನೊಂದು ಎಷ್ಟೊಂದಿದೆ. ಸೊ ಅದಕ್ಕೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಕಾಲಿಗೆ ಮಾತ್ರ ಕೊಡಿಸಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದೆ ಜ್ಯುವೆಲರಿ ಶಾಪ್ಗೆ. ಮತ್ತು ನಾನೊಂದು ಮೂಗ್ಬಟ್ಟು ತೊಗೋಬೇಕಿತ್ತು. ಇವಾಗ ಹಾಕ್ಕೊಂಡಿರೋ ಮೂಗ್ಬಟ್ಟು ನಂಗೆ ಯಾಕೋ ಇಷ್ಟ ಆಗಿರಲಿಲ್ಲ. ತೊಗೋಬೇಕಾದ್ರೆ ಅರ್ಜೆಂಟ್ಗೆ ಮುರಿದೋಗಿತ್ತು ಅಂತ ತೊಗೊಂಡಿದ್ದೆ. ಸೊ ಅದಕ್ಕೆ ಎರಡು ತೊಗೊಳೋಣ ಅಂತ ಬಂದಿದ್ದೆ. ಸೊ ಇಲ್ಲಿ ನೋಡ್ತಿದ್ದೆ, ಆಲ್ಮೋಸ್ಟ್ ಈ ಕಾಲಂದಿಗಳು ಎಲ್ಲ ಒಂದೇ ಥರ ಇರುತ್ತೆ. ಅದರಲ್ಲಿ ಏನು ಸ್ಪೆಷಾಲಿಟಿ, ಯುನೀಕ್ ಡಿಸೈನ್ಸ್ ಎಂಥದ್ದು ಇರೋದಿಲ್ಲ. ಬಟ್ ನನಗೇನೋ ಸಿಂಪಲ್ಲಾಗಿ ಈ ಥರ ನೋಡಿ ತೋರಿಸ್ತಾ ಇದ್ದೀನಲ್ವ, ಆ ಥರದ್ದೇ ಇಷ್ಟ. ಆದರೆ ನಮ್ಮಮ್ಮ ದಪ್ಪದ ತಗೋ, ಕಾಲು ತುಂಬ ಕಾಣಬೇಕು ಮಗುಗೆ ಹಂಗಂತ ಹೇಳ್ತಾಯಿದ್ರು. ಇವಾಗೆಲ್ಲ ಗೊತ್ತಲ್ವ, ಎಲ್ಲ ಚಿಕ್ಕ ಚಿಕ್ಕದೇ ಹಾಕೋದು, ಅದೇ ಫ್ಯಾಷನ್ ಆಗೋಗ್ಬಿಟ್ಟಿದೆ. ಸೊ ಅದಕ್ಕೆ ನಾನು ಚಿಕ್ಕದೇ ನನ್ನ ಕೈ ಚಿಕ್ಕದಕ್ಕೆ ಹೋಗ್ತಾ ಇತ್ತು, ಇದೇ ತೊಗೊಳೋಣ, ಇದೇ ತೊಗೊಳೋಣ ಅಂತ. ಬಟ್ ಫೈನಲಿ ನಮ್ಮಮ್ಮ ಬೇಡ ಬೇಡ, ಚಿಕ್ಕದು ಬೇಡ, ಸ್ವಲ್ಪ ದಪ್ಪದೇ ತಗೋ, ಮಗು ಕಾಲಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಅದು ತಗೋ ಅಂತ ಹೇಳ್ತಾಯಿದ್ರು. ನನಗೆ ಇವೆರಡು ಇಷ್ಟ ಆಗಿತ್ತು, ಬಟ್ ಬೇರೆದು ಸೆಲೆಕ್ಟ್ ಮಾಡಿದೆ. ಆ್ಯಂಡ್ ಕೈಗೆ ತೊಗೋಬೋದಿತ್ತು, ಬಟ್ ದೊಡ್ಡ ಮಗಳದೇ ನಾನು ಹೇಳ್ದಾಗೆ ಸಿಕ್ಕಾಪಟ್ಟೆ ಮಿಕ್ಕಿತ್ತಲ್ವ, ಅದಕ್ಕೋಸ್ಕರ ನಾನು ಅದೇ ಹಾಕಿದ್ದೀನಿ ಅವಳಿಗೆ. ಆ್ಯಂಡ್ ಈ ಕಾಲಂದ್ಗೆ ಪಾಪಕ್ಕೆ ಟ್ರೈ ಮಾಡೋಣ ಹೇಗೆ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಅವ್ರಿಗೆ ಹಾಕಿ ನೋಡಿ ಅಂತ ಅಂದೆ. ನಾನು ಹೇಳ್ದಾಗೆ ಏನು ಯುನೀಕ್ ಡಿಸೈನ್ಸ್ ಅಂತ ಏನು ಬಂದಿರಲ್ಲ, ಆಲ್ಮೋಸ್ಟ್ ಎಲ್ಲ ಒಂದೇ ಥರ ಇರ್ತವೆ ಇವು. ಸೊ ಅದಕ್ಕೆ ಪಾಪು ಕಾಲು ನೋಡಿ ಇಟ್ಟಿದ್ದಾಳೆ. ಇಟ್ಬಿಟ್ಟು ಅವ್ರಿಗೆ ಹೇಳಿದ್ದೆ ಹಾಕಿ ನೋಡಿ ಒಂದ್ಸಲಿ ಅಂತ ಹೇಳಿ. ನೆಕ್ಸ್ಟು ನಾವೊಂದು ಚೈನ್ ಮಾಡಿಸಿದ್ವಿ, ಒಂದು ನೆಕ್ ಚೈನ್ ಮಾಡಿಸಿದ್ವಿ ನನ್ನ ಹಸ್ಬೆಂಡ್ಗೆ. ಸೊ ಅದರಲ್ಲಿ 180 ಮಿಲಿಗ್ರಾಮಷ್ಟು ಕಮ್ಮಿ ಮಾಡಿಬಿಟ್ಟಿದ್ರು ಆ ಚೈನ್ನ. ಸೊ ಇದೇ ಶಾಪಲ್ಲಿ ಅದು ಬಾಕಿ ಇತ್ತು, ಅದಕ್ಕೆ ಅದೇ ದುಡ್ಡಿಗೆ ನಾನು ಒಂದು ಮೂಗ್ಬಟ್ಟು ತೊಗೊಳೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಈ ಒಂದು ಫೇಸ್ ಅಂತ ಏನಿದೆ, ಸೊ ಯಾರಾದರೂ ಪ್ರೆಗ್ನೆಂಟ್ ಆಗಿದ್ದರೆ ಸೊ ಎಂಜಾಯ್ ಮಾಡಿಬಿಡಿ 6 ಮಂತ್ಸು. ನೀವು ನಿಮ್ಮಮ್ಮನ ಮನೆಯಲ್ಲಿ ಏನು ಬೇಕೋ ತಿನ್ಕೊಂಡು, ನಿಮಗೆ ಎಷ್ಟೆಲ್ಲ ಎಂಜಾಯ್ ಮಾಡಬೇಕು ಅದೆಲ್ಲ ಮಾಡಿಕೊಂಡು, ಮಗುನ ಚೆನ್ನಾಗಿ ಆರೈಕೆ ಮಾಡಿ ನೀವು ರೆಸ್ಟ್ ಮಾಡಿ ಹೋಗಿ. ಸೊ ನಿಮಗೂ ಕೂಡ ಒಳ್ಳೆಯದು ಮತ್ತು ಮಗುಗೂ ಕೂಡ ಒಳ್ಳೆಯದು. ಆದಷ್ಟು ಹೆಲ್ತಿ ಫುಡ್ಸ್ನ ತಿನ್ಕೊಂಡು, ಆ್ಯಂಡ್ ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ ನಾನ್ ವೆಜ್ನ ತಿನ್ನಿ, ಮಗುಗೆ ತುಂಬ ಚೆನ್ನಾಗಿ ಹಾಲು ಬರುತ್ತೆ. 6 ಮಂತ್ಸ್ ಆಗಿದೆ ನನ್ನ ಪಾಪುಗೆ, ಇವತ್ತವರೆಗೂ ನಾನು ಯಾವುದೇ ಸಾಲಿಡ್ ಫುಡ್ಡು ಹಾಕಿರಲಿಲ್ಲ, I mean ಕೊಟ್ಟಿರಲಿಲ್ಲ. ಸೊ 6 ಮಂತ್ಸ್ ಕಂಪ್ಲೀಟ್ ಆಗಿದ ತಕ್ಷಣ ನಾನು ಸರಿ ಮಾಡಿದ್ದೀನಿ. ಸೊ ಸರಿ ಒಂದು ವೀಡಿಯೋ ಅಪ್ಲೋಡ್ ಆಗಿದೆ, ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡ್ಕೊಂಡು ಬನ್ನಿ. ಫೈನಲಾಗಿ ಈ ಒಂದು ಕಾಲಂಗಿನ ಸೆಲೆಕ್ಟ್ ಮಾಡಿದೆ. ಅದಾದ ನಂತರ ನಾನು ಒಂದು ಮೂಗ್ಬಟ್ಟು ಹುಡುಕ್ತಿದ್ದೆ, ಬರೀ ವೈಟ್ ಸ್ಟೋನ್ದು. ಸೊ ಇವರು ಈ ಥರ ತೋರಿಸ್ತಿದ್ರು, ನಾನು ಬೇರೆ ಥರ ತೋರಿಸಿ ಅಂತ ಅಂದೆ. ಸೊ ಅದಕ್ಕೆ ಅವರು ಹುಡುಕ್ತಾ ಇದ್ದಾರೆ ನಾನು ಹೇಳಿರೋ ಥರ. ಇದೆಲ್ಲ ನನಗೇನಷ್ಟು ಇಷ್ಟ ಆಗಲ್ಲ. ಮೂಗ್ಬಟ್ಟು ಮೂಗ್ ಮೇಲೆ ಹಾಕ್ಕೊಂಡ್ರೆ ಅದು ಹೊಳಿತಾ ಇರಬೇಕು, ಅವಾಗೇ ಚೆಂದ. ಸುಮ್ಮನೆ ಡಲ್ಲಾಗಿರೋದು ತೊಗೊಂಡ್ರೆ ವೇಸ್ಟು, ಅದು ನಮ್ಮ ಸ್ಕಿನ್ಗೂ ಮತ್ತು ಆ ಮೂಗ್ಬಟ್ಟಿಗೂ ಏನು ವ್ಯತ್ಯಾಸನೇ ಇರಲ್ಲ, ಹಂಗಾಗ್ಬಿಡುತ್ತೆ. ಆ್ಯಂಡ್ ನಿನಗೇನಾದರೂ ತಗೋ, ಆಮೇಲೆ ನನ್ನ ದೊಡ್ಡ ಮಗಳಿಗೂ ಏನಾದರೂ ತಗೋ ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ನನಗೇನು ಬೇಡ, ಸುಮ್ಮನೆ ಅವ್ರು ಕೊಡಿಸ್ತೀನಿ ಅಂತ ಅಂದಾಗ ನಾನು ಹೋಗಿ ತೊಗೊಳೋದು ಎಷ್ಟು ಚೆನ್ನಾಗಿರುತ್ತೆ ಹೇಳಿ. ಆಲ್ರೆಡಿ ನಮ್ಮನ್ನು ಆರೈಕೆ ಮಾಡಿದ್ದಾರೆ, ನನ್ನ ಮಕ್ಕಳನ್ನ ಇಬ್ಬರನ್ನ 6 ತಿಂಗಳು ಅಷ್ಟೇ ಸಾಕು, ಅದೇ ಒಂದು ಪುಣ್ಯ. ಸೊ ಯಾರಿಗೆಲ್ಲ ತಾಯಿ ಇರಲ್ಲ ಅವ್ರಿಗೆ ಅವರ ಒಂದು ಸ್ಯಾಡ್ನೆಸ್ ನನಗೆ ಗೊತ್ತಾಯಿತು. ಸೊ ಕೆಲವು ಮಾತುಗಳು ನನಗೆ ಬರ್ತಾನೆ ಇಲ್ಲ ಈ ವಿಡಿಯೋದಲ್ಲಿ ಹೇಳಬೇಕು ಅಂತ ಅಂದಾಗ. ಪ್ರತಿಯೊಂದು ಮೂಮೆಂಟು ನಾನು ನಮ್ಮಮ್ಮ ಚಿಕ್ಕ ಚಿಕ್ಕದೇ ಕೆಲವು ವಿಚಾರಗಳಿಗೆ ಜಗಳ ಆದಾಗ ಸಖತ್ ಬೇಜಾರಾಗುತ್ತೆ ಇವಾಗ ನೆನಪಿಸ್ಕೊಂಡ್ರೆ. ಒಂದು ದಿನವೂ ನಾನು ಕುತ್ಕೋ ಅಮ್ಮ ನಾನು ಕೆಲಸ ಮಾಡ್ತೀನಂತ ಹೇಳೇ ಇಲ್ಲ. ಸೊ ಯಾವಾಗಾದರೂ ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಡ್ತಾ ಇದ್ದೆ. ಬಟ್ ನಾನು ನಾರ್ಮಲ್ ಡೆಲಿವರಿ ಆಗಿರೋದ್ರಿಂದ ನಾನು ಬೇಗ ರಿಕವರ್ ಆದೆ. ಆ್ಯಂಡ್ ಅವರು ಕೂಡ ಏನೂ ಹೇಳಿರಲಿಲ್ಲ. ಆ್ಯಂಡ್ ಫೈನಲಾಗಿ ಈ ಒಂದು ಮೂಗ್ಬಟ್ಟನ್ನ ನಾನು ಸೆಲೆಕ್ಟ್ ಮಾಡಿದೆ. ನನಗೆ ಈ ಥರದ್ದೇ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ಈ ಮಾಂಗಲ್ಯ ಚೈನ್ಗೂ ಕೂಡ ಈ ಥರ ಮಾಪ್ ಹಾಕ್ಕೋತಾರಲ್ವ, ಸೊ ಆ ಒಂದು ಮಾಪ್ ಕೂಡ ಇದೇ ಥರ ಹಾಕ್ಕೋಬೇಕಂತ ನನಗೆ ಇಷ್ಟ. ನೋಡೋಣ ಯಾವಾಗಾದರೂ ಯಾವಾಗಾದರೂ ಟೈಮ್ ಆದರೆ ತಗೋತೀನಿ. ಆ್ಯಂಡ್ ನನ್ನ ಮಗಳು ಇಲ್ಲಿ ವೇಟ್ ಮಾಡ್ತಾ ಇದ್ದಾಳೆ, ಯಾವಾಗ ಮನೆಗೆ ಹೋಗ್ತೀವಿ, ಯಾವಾಗ ತಿಂಡಿ ಕೊಡಿಸ್ತಾರೆ ಅಂತ. ಇದಾದಮೇಲೆ ಬಿಲ್ ಪೇ ಮಾಡಿಬಿಟ್ಟು ನಾವು ಮನೆಗೆ ಬಂದ್ವಿ. ಆಮೇಲೆ ನಮ್ಮಮ್ಮ ಮಟನ್ ತರಿಸ್ತೀನಿ, ಸಾಂಬಾರು ಮಾಡ್ತೀನಿ ಅಂದರು. ನನಗೆ ಬೇಜಾರಿಗೆ ಯಾಕೋ ತಿನ್ನಬೇಕು ಅಂತಲೇ ಅನ್ನಿಸ್ಲಿಲ್ಲ ಏನು. ಅವತ್ತೆಲ್ಲ ನಾವೆಲ್ಲ ಅಯ್ಯೋ ಇನ್ನು ನಾಳೆ ಹೋಗ್ಬೇಕಲ್ಲ ಅನ್ನೋ ಮಾತಲ್ಲೇ ಇದ್ವಿ ಎಲ್ಲರೂ. ಆಮೇಲೆ ನಮ್ಮಮ್ಮ ಇಲ್ಲ ಇಲ್ಲ ಏನಾದರೂ ತರಿಸ್ತೀನಿ ಅಂತಿದ್ರು. ನಾನು ಬಿಲ್ಕುಲ್ ಬೇಡ ಬೇಡ ಅಂತಿದ್ದೆ. ಬಟ್ ನಮ್ಮಪ್ಪ ಮಟನ್ ಯೂಶ್ವಲಿ ಅದು ಆಲ್ರೆಡಿ ಈವ್ನಿಂಗ್ ಆಗಿಬಿಟ್ಟಿತ್ತಲ್ವ, 6 o'clock. So ಅಷ್ಟೊತ್ತಲ್ಲಿ ಸಿಗಲ್ಲ ಅಂದ್ಬಿಟ್ಟು ಇಲ್ಲ ಇಲ್ಲ ಏನಾದರೂ ತಿನ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ಚಿಕನ್ನೇ ತಂದಿದ್ದರು. ಸೊ ನಮ್ಮಮ್ಮ ನೀನೇ ಮಾಡು ಚಿಕನ್ನ, ನಾನು ಪಾಪುನ ನೋಡ್ಕೋತೀನಿ, ನಾಳೆಯಿಂದ ಇರಲ್ಲ ಪಾಪು, ಅವಳನ್ನ ಆಟಾಡಿಸ್ತೀನಿ ಅಂದ್ಬಿಟ್ಟು ಅವಳನ್ನ ಎತ್ಕೊಂಡಿದ್ರು. ಸೊ ಅದಕ್ಕೆ ನಾನು ಒಂಥರ ಗ್ರೇವಿ ಟೈಪ್ ಮಾಡಿದ್ದೆ, ಸಾಂಬಾರು ಮಾಡಿರಲಿಲ್ಲ. ಇದು ಮುದ್ದೆ, ಚಪಾತಿ, ರೈಸ್ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ಇನ್ನೇನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಇಲ್ಲ, ಆಲ್ಮೋಸ್ಟ್ ನಾನು ವೀಡಿಯೋಸಲ್ಲಿ ಆಲ್ರೆಡಿ ತೋರಿಸಿದ್ದೀನಿ ಈ ಒಂದು ಗ್ರೇವಿ, ಅಥವಾ ನಾವು ನಮ್ಮ ಮನೇಲಿ ಹೇಗೆ ಮಾಡ್ತೀವಿ ಚಿಕನ್ ಮಟನ್ ಅಂತ ಹೇಳ್ಬಿಟ್ಟು ಸೇಮ್ ಅದೇ ಟೈಪ್ ಇರುತ್ತೆ. ಸೊ ಸೇಮ್ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋತೀನಿ, because gravy ಜಾಸ್ತಿ ಬೇಕಿತ್ತಲ್ವ, ಸೊ ಅದಕ್ಕೆ. ಆ್ಯಂಡ್ ಮಾಮೂಲಿ ಸ್ವಲ್ಪ ಟೊಮೆಟೊ ಹಾಕ್ಕೊಂಡು ಚಿಕನ್ನ ಫ್ರೈ ಮಾಡಿಕೊಂಡು, ನೀವೆಲ್ಲ ಏನು ಮಸಾಲೆ ಇಟ್ಕೋತೀರಲ್ವ, ಸ್ವಲ್ಪ ಕಾಯಿ, ಸ್ವಲ್ಪ ಕಾಯಿ ಅಷ್ಟೇ, ಜಾಸ್ತಿ ಹಾಕ್ಕೋಬಾರ್ದು. ಸ್ವಲ್ಪ ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ. ಸೊ ಇದನ್ನೆಲ್ಲ ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡು ಕುದಿಸ್ಕೊಂಡು ಸ್ವಲ್ಪ ಚಿಕನ್ ಮಸಾಲ ಪೌಡರ್ ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಆಯಿತು, ಇದು ರೆಡಿ ಆಯಿತು. ನೀವೇನಾದರೂ ಫ್ರೈ ಟೈಪ್ ಬೇಕು ಅಂದರೆ ತುಂಬ ಡ್ರೈ ಮಾಡಬೇಕಾಗುತ್ತೆ, ಸಿಕ್ಕಾಪಟ್ಟೆ ಸ್ವಲ್ಪ ಹೊತ್ತು ಕುದಿಸಿ. ಅಕಸ್ಮಾತು ಬಿರಿಯಾನಿ ಅಥವಾ ಚಪಾತಿ ಮುದ್ದೆಗೆ ಬೇಕು ಅಂತ ಹೇಳಿದ್ರೆ ನೀವು ಒಂದು ಮುಕ್ಕಾಲು ಭಾಗ ಚಿಕನೆಲ್ಲ ಬೆಂದಿರಬೇಕು, ಹಸಿ ವಾಸನೆ ಹೋಗಿರಬೇಕು, ಅಷ್ಟು ಎಲ್ಲ ಬೆಂದ ಮೇಲೆ ತೆಗೆದ್ರೆ ಆಯಿತು. ಇನ್ನು ನೆಕ್ಸ್ಟು ಇದಾದ ನಂತರ ನನ್ನ ತಮ್ಮ ಪಾಪುನ ಎತ್ಕೊಂಡು ನಾಳೆ ಹೋಗ್ತೀಯಾ ಅಂತ ಅವನು ಬೇಜಾರಲ್ಲಿ ಅವಳನ್ನ ಎತ್ಕೊಂಡು ಆಟ ಆಡಿಸ್ತಾ ಇದ್ದ. ಸೊ ಎಷ್ಟೇ ಮಕ್ಕಳು ಇದ್ದರೂ ತಾಯಿದೀರಿಗೆ ಪ್ರೀತಿ ಅನ್ನೋದು ಹೋಗೋದೇ ಇಲ್ಲ ನೋಡಿ. ಸೊ ಅದಕ್ಕೋಸ್ಕರ ನೋಡಿ ನನ್ನ ಪಾಪು ಆಟ ಆಡ್ಕೊಂಡು ಕೂತಿದ್ದಾಳೆ ನನ್ನ ತಮ್ಮನ ಹತ್ರ. ಸೊ ಆ ಒಂದು ಮೆಮೊರೀಸ್ ಅನ್ನೋದಕ್ಕಿಂತ ಆ ಒಂದು ಫೇಸ್ ಇರುತ್ತಲ್ವ. ಸೊ ಇದಾದಮೇಲೆ ನಾನು ಕೂಡ ಬರೋಕ್ಕಾಗಲ್ಲ 6 ಮಂತ್ಸು, ಆ್ಯಂಡ್ ಅವರು ಕೂಡ ನಮ್ಮ ಮನೇಲಿ ಇರೋಕ್ಕಾಗೋದಿಲ್ಲ. ಏನಾದರೂ ಫಂಕ್ಷನ್ ಆದರೆ ಒಂದು ವಾರ 15 ದಿನ ಮ್ಯಾಕ್ಸಿಮಮ್ ನಾವು ಟೈಮ್ ಸ್ಪೆಂಡ್ ಮಾಡ್ತೀವಿ ಹೊರತು ಬಾಣಂತನ ಬಿಟ್ಟು ಮಕ್ಕಳು ಯಾರು ತಾಯಿ ಮನೆಯಲ್ಲಿ 6 ಮಂತ್ಸು 1 ಇಯರ್ ಅಂತ ಇರೋದಿಲ್ಲ. ಸೊ ನೀವು ಯಾರಾದರೂ ಪ್ರೆಗ್ನೆನ್ಸಿ ಇದ್ದರೆ ಅಥವಾ ನ್ಯೂ ಮಮ್ಮೀಸ್ ಆಗಿದ್ದರೆ ನೀವು ಈ ಥರ ಏನದು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ನಾನು ಹೇಳಿದಾಗ ನಾನು ಏನೇನು ಹೇಳಿದೆ ಅದೆಲ್ಲ ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಹೇಳಬೇಕು ಅಂತಂದರೆ, ಇದಾದಮೇಲೆ ನಾನು ವೀಡಿಯೋ ಶೂಟ್ ಮಾಡೋಕ್ಕೆ ನನಗೆ ಆಗಲೇ ಇಲ್ಲ, ತಿಂದು ಮಲ್ಕೊಂಡ್ಬಿಟ್ಟು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮಮ್ಮ ಅಳ್ತಾಯಿದ್ರು. ನನ್ನ ಜೊತೆ ಬರ್ತಿದ್ರು, because ನಾವು ಮನೆ ಶಿಫ್ಟ್ ಮಾಡ್ತಾಯಿದ್ವಿ. ಸೊ ಅದಕ್ಕೋಸ್ಕರ ನಮ್ಮಮ್ಮ ನನ್ನ ಜೊತೆನೇ ಬರ್ತಾಯಿದ್ರು. ಬೆಳಗ್ಗೆ 6 ಗಂಟೆ ಇದು. ಸೊ ಇನ್ನು ಇರೋದಿಲ್ವಲ್ಲ ನೀವೆಲ್ಲ ಅಂತ ಹೇಳಿಬಿಟ್ಟು ನಮ್ಮಮ್ಮ ಅಳ್ತಾಯಿದ್ರು. ನನಗೂ ಬೇಜಾರಾಗ್ತಾಯಿತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ, ನನ್ನ ಜೊತೆ ಬರ್ತಿದ್ರು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸ್ಟ್ರಾಂಗ್ ಇದ್ದೆ. ಬಟ್ ನಮ್ಮಮ್ಮ ಇನ್ನು ಯಾವಾಗ ಬರ್ತಾಳೋ ಅಂತ ಅವ್ರಿಗೆ ಸಿಕ್ಕಾಪಟ್ಟೆ ಫೀಲ್ ಆಗಿತ್ತು. ನನ್ನ ದೊಡ್ಡ ಮಗಳು ಬಂದಾಗಂತೂ ಇದ್ದಿದ್ದು ಹತ್ಬಿಟ್ಟಿದ್ರು. ಇವಾಗ ಇವಳನ್ನ ತಿರ್ಗಿ ವಾಪಸ್ ಕರ್ಕೊಂಬರ್ತೀನಿ ಅಂತ ಸುಮಾರಾಗಿ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ನೀವು ಯಾವುದೇ ಒಂದು ಹ್ಯಾಪಿ ಮೂಮೆಂಟ್ಸ್ ನಿಮ್ಮ ಲೈಫಲ್ಲಿ ನಿಮ್ಮ ಪೇರೆಂಟ್ಸ್ ಜೊತೆ ಅಥವಾ ನಿಮ್ಮ ಹತ್ರದಿರೋರ ಜೊತೆ ಇದ್ದರೆ, ಅದನ್ನು ಆದಷ್ಟು ಅವ್ರಿಗೆ ಬೇಜಾರು ಮಾಡದೆ ಎಂಜಾಯ್ ಮಾಡೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟು ಇದಾದ ನಂತರ ಈ ಒಂದು ಮಾತುಕತೆಯಲ್ಲೇ ನನಗೆ ವಿಡಿಯೋ.